Friends, my technical videos in Kannada YouTube channel ಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಏನಪ್ಪ ಅಂದರೆ, ಮೊರಾರ್ಜಿ ದೇಸಾಯಿ ಮತ್ತು ಇತರ ಶಾಲೆಗಳು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಇದರದ್ದು ಸೆಕೆಂಡ್ ಲಿಸ್ಟ್ನ ರಿಲೀಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಸೋಕೆ ಬಂದಿದ್ದೀವಿ ಫ್ರೆಂಡ್ಸ್. ಮೊದಲನೇದಾಗಿ kea ಅಂತ ನೀವು ಕ್ರೋಮಲ್ಲಿ ಸರ್ಚ್ ಮಾಡಬೇಕಾಗಿರುತ್ತೆ. ಸರ್ಚ್ ಮಾಡಿ. ಇಲ್ಲಿ ಮೊದಲನೇದಾಗಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ತ್ರೀ ಡಾಟ್ಸ್ನ ಕ್ಲಿಕ್ ಮಾಡಿದ ಮೇಲೆ, ನಾವು ಪ್ರತಿ ಸರಿ ಯಾಕೆ ತೋರಿಸೋದಪ್ಪ ಅಂದರೆ, ನೀವು ಕೂಡ ಬೇರೆ ಬೇರೆ ಡಿಸ್ಟಿಕ್ಕಿಂದ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ಗೊತ್ತಾಗಲಿ ಅಂತ. ಇಲ್ಲಿ ಮೊದಲನೇದಾಗಿ ಕ್ಲಿಕ್ ಮಾಡಿದ್ರ ಮೇಲೆ ನೋಡ್ಬೋದು, ಎರಡನೇ ಸುತ್ತಿನ ಪ್ರವೇಶ ಪಟ್ಟಿ ಅಂತ ಇದೆ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಡಿಸ್ಟಿಕ್ ಯಾವುದು ಅಂತ ಕೇಳುತ್ತೆ. ಯಾವ್ದಾದ್ರು ಡಿಸ್ಟಿಕ್, ನಿಮ್ದು ಯಾವ ಡಿಸ್ಟಿಕ್ಕು ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ಡೌನ್ಲೋಡ್ ಆಗುತ್ತೆ. ನಾವು ಆಲ್ರೆಡಿ ಒಂದೆರಡು ಡಿಸ್ಟಿಕ್ ನೋಡಿದ್ದೇವಲ್ಲ, ಹಾಗಾಗಿ ಬೇರೆ ಡಿಸ್ಟಿಕ್ಕಿಂದ ಕೂಡ ಕ್ಲಿಕ್ ಮಾಡ್ತೀವಿ. ಇಲ್ಲಿ ಒಂದು ಸೆಲೆಕ್ಷನ್ ಲಿಸ್ಟು ಅಲ್ಲಿ ಯಾವ ವಿದ್ಯಾರ್ಥಿ ಸೆಲೆಕ್ಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸಿದ್ದಾರೆ. ಇದೆಲ್ಲ ನಂತರವಾಗಿ ನಿಮಗೆ ಒಂದು ನೋಟಿಫಿಕೇಷನ್ ಕೂಡ ಹೊರಡಿಸಿದ್ದಾರೆ. ಯಾವಾಗ ಇದನ್ನು ಸಬ್ಮಿಟ್ ಮಾಡಬೇಕು, ಯಾವಾಗ ನಿಮ್ಮ ಲಾಸ್ಟ್ ಡೇಟ್ ಅನ್ನೋದನ್ನ ಕೂಡ ಇಲ್ಲಿ ಹೇಳಿದ್ದಾರೆ. ನೋಡ್ಕೋಬೋದು, ಇಲ್ಲಿ 21ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಕೂಡ ಹೇಳಿದ್ದಾರೆ. ಈ ನೋಟಿಫಿಕೇಷನಲ್ಲಿ ಕ್ಲಿಕ್ ಮಾಡಿದರೆ, ಕ್ಲಿಕ್ ಮಾಡ್ತೀವಿ ನೋಡಿರಿ, ಡೌನ್ಲೋಡ್ ಆಯಿತು. ಇವಾಗ ನೋಡ್ಬೋದು, ಇದನ್ನ ಯಾವಾಗ ನೀವು ಸೀಟು ಹಂಚಿದ ಅಭ್ಯರ್ಥಿಗಳು ದಿನಾಂಕ 21-5-2025 ಮುಂಚೆ ಹೋಗಿ ಸಂಬಂಧಿಸಿದ ಶಾಲೆಗೆ ಪ್ರವೇಶ ಪಡೆಯಬೇಕು. 5 ಗಂಟೆಗೆ ಮುಂಚೆ, 5:30ಗಿಂತ ಮುಂಚೆನೇ ಹೋಗಿ 21ನೇ ತಾರೀಕು ತನಕ ಟೈಮ್ ಇದೆ, ಅಷ್ಟರೊಳಗೆ ಅಡ್ಮಿಷನ್ ಪಡೆಯಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching.